ನಮಸ್ತೆ ಕನ್ನಡಿಗರೇ, welcome back to the channel. ಮತ್ತೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಯಾಕೆ ಹಿಂಗೆ ಫೇಸ್ ಟು ಫೇಸ್ ಮಾತಾಡತ್ತೀನಿ ಅಂತಂದ್ರೆ, ಈಗ ಯಾವುದೇ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದರು ಸೌಜನ್ಯ ಸೌಜನ್ಯ ಸೌಜನ್ಯ, Sameer MD ಅವ್ರ ಬಗ್ಗೆನೇ ನಡೆದೈತೆ. ಸೊ ಈಗ ಯಾಕಂದ್ರೆ ಅವರು ಒಂದು ವೀಡಿಯೋ ಮಾಡಿದ್ದಕ್ಕೆ ಈ ಥರ ಕಂಡೀಷನಿಗೆ ಹೋತದ. ಸೊ ಈಗ ಸೌಜನ್ಯ ಕೇಸ್ ಬಗ್ಗೆ ಮಾತಾಡತ್ತ ಎಲ್ಲರೂ ಯಾಕೆ ಈ ಸೌಜನ್ಯ ಕೇಸ್ ಬಗ್ಗೆ ಮಾತಾಡತ್ತಾರಂದ್ರೆ, ಇದು ಕೇಸ್ ಆಗಿದ್ದು ಯಾವಾಗಂದ್ರೆ 12 ವರ್ಷದ ಬಿಫೋರ್ ಆಗಿದ್ದಿದ್ದು. ಸೊ ಒಂದು ನಡೆದೊಂದು ಘಟನೆ ಇದೆ, 12 ವರ್ಷದ ನಡೆದೊಂದು ಘಟನೆ. ಸೊ ಅದನ್ನು Sameer MD ಅವರು ದೂತ ಅನ್ನೋ ಚಾನಲ್ ಒಳಗೆ so deep explanation, AI technology ಎಲ್ಲ ಯೂಸ್ ಮಾಡಿ ನೀಟಾಗಿ ಎಕ್ಸ್ಪ್ಲೇಷನ್ ಮಾಡ್ಯಾರ ಆ ಕೇಸ್ ಬಗ್ಗೆ ಸ್ಟಡಿ ಮಾಡಿ. ಸೊ ಸ್ಟಡಿ ಮಾಡ್ದಂಥವ್ರು ಆ ಥರ ವೀಡಿಯೋ ಮಾಡೋಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಅಷ್ಟು ಡೀಪಾಗಿ ಅವರು ಪಿನ್ ಟು ಪಿನ್ ಒಂದೊಂದು ಕೇಸ್ನು ಡೀಪಾಗಿ ಎಕ್ಸ್ಪ್ಲೇಷನ್ ಮಾಡ್ಬೇಕಂದ್ರೆ ಡಾಕ್ಯುಮೆಂಟೇಷನ್ ಅವ್ರ ಹತ್ರ ಇಟ್ಕೊಂಡೇ ಮಾಡ್ಬೇಕು ಅವರು. ಯಾಕಂದ್ರೆ ಆ ಥರ ಈಗ ಸಡನ್ನಾಗಿ ಈಗ ನಮ್ಮ ಸರ್ಕಾರ ಬಂದು ಅದಕ್ಕೆ ಆ ಥರ ವೀಡಿಯೋ ಮಾಡಿರಲ್ಲ, ಅದಕ್ಕೆ ಎಕ್ಸ್ಪ್ಲೇಷನ್ ಕೊಟ್ರೆ ಅವ್ರ ಹತ್ರ ಡಾಕ್ಯುಮೆಂಟ್ ಇದ್ದರೆ ಮಾಡ್ತಾರೆ. ಸೊ ಮಾಡ್ಯಾರ ಅವ್ರು ವೀಡಿಯೋ. ಸೊ ಈಗ ಅದನ್ನು ಈಗ ಯಾವ ಥರ ಹೊಂಟೈತಿದೆ ಸೋಷಿಯಲ್ ಮೀಡಿಯಾ ಒಳಗಂದ್ರೆ ಜಾತಿ ಬಗ್ಗೆ ಮಾತಾಡತ್ತಾರೆ. ಸೊ ಅವರು ಮುಸ್ಲಿಮ್ ಹಿಂದೂ ಬಗ್ಗೆ ಮಾತಾಡಾರ, ಹಿಂದೂ ಟೆಂಪಲ್ ಬಗ್ಗೆ ಮಾತಾಡಾರ. ಸೊ ಅದು ಬಿಟ್ರು ಒಂದು ಹೆಣ್ಣು ಮಗು ಅನ್ಯಾಯ ಆಗೈತಲ್ಲೇ. ಸೊ ಅದು 12 ವರ್ಷದಿಂದ ಆಗಿದ್ದೆ, ಇನ್ನೂವರೆಗೂ ಸೊಲ್ಯೂಷನ್ ಸಿಕ್ಕಿಲ್ಲ ನಮಗೆ. ಸೊ ಏನಪ್ಪ ಈ ಥರ ಒಂದು ಕಂಡೀಷನ್ನಾಗ ಅದೀವ ನಾವು. ಒಂದು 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 ದಿನದೊಳಗೆ ಸೊಲ್ಯೂಷನ್ ಸಿಗಬೇಕು ಆ ಥರ ಇರೋದು 12 ವರ್ಷ ಆದರೂ ಸಿಕ್ಕಿಲ್ಲ ಇನ್ನೂ ಒಂದು ಹೆಣ್ಣಿಗೆ ಮೋಸ ಆಗಿದ್ದಕ್ಕೆ. ಸೊ ಅದನ್ನು ಯಾರು ಮಾಡಿದ್ದು, ಅದನ್ನು ಯಾವ ಥರ ಸೇವ್ ಮಾಡ್ಯಾರ ಅನ್ನೋದೆಲ್ಲ ಎಕ್ಸ್ಪ್ಲೇಷನ್ ಅವರು Sameer MD ಅವ್ರು ಮಾಡ್ಯಾರ ಅದು ಚಾನಲ್ ದೂತ ಅನ್ನೋ ಚಾನಲ್ ಒಳಗೆ. ಸೊ ಯಾರ್ಯಾರು ನೋಡಿಲ್ಲ ಬೇಗ ಬೇಗ ಹೋಗಿ ನೋಡಿರಿ, ಯಾಕಂದರೆ ಇದು ಯಾವಾಗ ಡಿಲೀಟ್ ಆಗತ್ತೆ ಅಂತಂದು ಅವರಿಗೆ ಗೊತ್ತಿಲ್ಲ, ಚಾನಲ್ ರೆಡಿ ಮಾಡೋದವರಿಗೆ ಗೊತ್ತಿಲ್ಲ ಯಾವಾಗ ಡಿಲೀಟ್ ಆಗತ್ತೆ ಅಂತಂದು. ಯಾಕಂದ್ರೆ ಆ ಲೆವೆಲಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇನ್ವಾಲ್ವ್ ಅದಾರ ಈ ಕೇಸ್ ಒಳಗೆ. ಸೊ ಈಗ ನಾವೇನಪ್ಪ ಅಂತಂದ್ರೆ ಒಂದು ಹ್ಯೂಮ್ಯಾನಿಟಿ ತೋರಿಸ್ಬೇಕಷ್ಟೇ. ಸೊ ಈಗ ಅಷ್ಟು ದಿನ ಆಗಿದ್ದು ಒಂದು ಹೆಣ್ಣಿಗಾಗಿ ಅಷ್ಟು ದಿನ ಪ್ರಾಬ್ಲಮ್ ಮಾಡಿದ್ದ, ಈ ಒಂದು ಪ್ರಾಬ್ಲಮ್ ಅನ್ನೋದು ಆಗೈತಿ. ಸೊ ಅದಕ್ಕೆ ಸೊಲ್ಯೂಷನ್ 12, 13, 15 ವರ್ಷ ಆದರೂ ಇನ್ನೂ ಸೊಲ್ಯೂಷನ್ ಸಿಕ್ಕಿಲ್ಲ. ಸೊ ಇವಾಗ ನಾವು ಅದೇ ಪ್ರಾಬ್ಲಮ್ ನಮ್ಮ ಮನೆಯೊಳಗೆ ಯಾರಿಗಾರ ಆಗಿತ್ತಂದ್ರೆ ನಾವು ಹೆಂಗೆ ಗುದ್ದಾಡ್ತಿದ್ವಿ. ಸೊ ಅವ್ರ ಕಂಡೀಷನ್ ಸ್ವಲ್ಪ ಅರ್ಥ ಮಾಡ್ಕೊರಲ್ಲ. ಸೊ ಅದನ್ನೊಬ್ಬ ಯೂಟ್ಯೂಬರ್ ಸೋಷಿಯಲ್ ಮೀಡಿಯಾ ಇವಾಗ ಮೀಡಿಯಾ ಥರ ರೆಡಿಯಾಗಿ ಓಪನ್ನಾಗಿ ಎಲ್ಲ ಹೇಳಾರ. ಹಾಂ, ಸೊ ಈಗಂದ್ರೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ಬೇಕು ನಮ್ಮ ಗೌರ್ಮೆಂಟ್. 12 ವರ್ಷ ಅದು ಪ್ರಾಬ್ಲಮ್ ಸಿಕ್ಕಿಲ್ಲ ಅಂದರೆ ಹೆಂಗೆ ನಂಬುನು? ಈಗ ಇನ್ ಫ್ಯೂಚರ್ ನಮಗೆ ಏನಾರ ಆದರೆ, ನಮ್ಮ ಫ್ಯಾಮ್ಲಿ ಒಳಗೆ ಯಾವ ಥರ ಈ ಥರ ಕೇಸ್ ಆದರೆ ಏನು ಮಾಡ್ಬೇಕು ನಾವು? ಯಾರನ್ನು ಕೇಳಬೇಕು ಹೋಗಿ? ಎಲ್ಲ ಪ್ರಾಬ್ಲಮ್ ಮಾಡಿದವರೆಲ್ಲ ಡೆಮಾಲಿಷ್ ಮಾಡಿದ್ರೆ ಶ್ಯೂರಿಟಿಗಳನ್ನು, ಈಗ ಅಲ್ಲಿ ಕೇಸಿಗೆ ಎವಿಡೆನ್ಸ್ ಸಿಕ್ಕಿದ್ದು, ಆ ಎವಿಡೆನ್ಸನ್ನ ಯಾರ್ಯಾರು ಹಾಳು ಮಾಡಿದ್ರಂತ ಡೀಪ್ ಎಕ್ಸ್ಪ್ಲೇಷನ್ನು ಮಾಡ್ಯಾರ ಅವ್ರು. ಸೊ ಆ ಥರ ಪ್ರಾಬ್ಲಮ್ ಮಾಡ್ಯಾರಲ್ಲ ಈಗ. ಸೊ ಅದನ್ನು ಕ್ಲೋಸ್ ಮಾಡ್ಯಾರಂದ್ರೆ ದೊಡ್ಡ ದೊಡ್ಡ ತಲೆ ಇದ್ದರೆ ಪವರ್, ಮನಿ ಎರಡೇ ಕಾರಣ. ಸೊ ಈಗ ಡೆಮೋಕ್ರಸಿದೊಂದು ಬರ್ತೈತಿ, of the people, by the people, for the people, for a rich people only. ಅದು ಫಾರ್ the people ಅಲ್ಲ, ಫಾರ್ the rich people. ಯಾಕಂದ್ರೆ ಅಷ್ಟು ದುಡ್ಡಿದ್ದವರು ಒಂದು 10 ನಿಮಿಷದೊಳಗೆ ಎಂಥ ಕೇಸ್ ಆದರೂ ಕ್ಲಿಯರ್ ಮಾಡ್ಕೊಂಡ್ಬಿಡ್ತಾರೆ. ದುಡ್ಡಿಲ್ದವರು ಈಗ ಆ ಕೇಸ್ ಒಳಗೆ ಒಬ್ಬ ಅಮಾಯಕ ಸಿಕ್ಕೊಂಡನ, ಸಂತೋಷ್ ಅನ್ನೋ ಒಂದು ಹೆಸರು ಕೊಟ್ಟಿದ್ರು ಅದ್ರಾಗ ಅವರು. ಆ ಸಂತೋಷ್ ಅನ್ನೋ ಹೆಸರು ಕೊಟ್ಟವ 8ರಿಂದ 10 ವರ್ಷ, 7ರಿಂದ 8 ವರ್ಷ ಜೈಲೊಳಗಿದ್ದ, ಅವ್ರ ತಾಯಿ ಕಳ್ಕೊಂಡ. ಅವನದು ಪರಿಸ್ಥಿತಿ ಹೆಂಗಾಗಿರ್ಬೋದು? ಒಬ್ಬ ಸಾಮಾನ್ಯ ವ್ಯಕ್ತಿನ ಯಾವುದೋ ಒಂದು ರೂಡ್ ಕೇಸ್ ಒಳಗೆ ಹಾಕಿ ಆ ಥರ 8-10 ವರ್ಷ ಜೈಲ್ನಾಗ ವೇಸ್ಟ್ ಮಾಡಿದ್ರೆ ಅವ್ನ ಫ್ಯೂಚರ್ ಏನಾಗಬೇಕು? ಸೊ ಇದಕ್ಕೆ ಗುದ್ದಾಡೋನು. ಯಾಕಂದ್ರೆ ಈಗ Sameer ಅವರಿಗೆ ಅವ್ರದ್ದಿರೋ ಕಂಡೀಷನ್ ಬ್ರೋ, ಅವ್ರದ್ದು ಹೆಂಗೈತಿ ಗೊತ್ತಾ ಕಂಡೀಷನ್, ಈಗ ನೆಕ್ಸ್ಟ್ ಲೆವೆಲ್ ಕ್ರಿಟಿಕಲ್ ಐತಿ, ಹೊರಗೆ ಅಡ್ಡಾಡೋ ತ್ರಾಸ ಆಗತೈತೆ ಅವರಿಗೆ. ಯಾಕಂದ್ರೆ ಆ ಥರ ಸೇಫಾಗಿ ಇರ್ಬೇಕು ಅವರು. ಅವರು ಸೇಫಾಗಿರ್ರಿ ಬ್ರೋ, ಈ ವಿಡಿಯೋ ಮುಖಾಂತರ ಸೇಫಾಗಿರಿ ಅಂತ ಹೇಳ್ತೀನಿ ಅಷ್ಟೇ. ಮತ್ತೆ ನನ್ನ ಕಡೆಯಿಂದ ಏನೂ ಮಾಡೋಕ್ಕಾಗಿಲ್ಲ. ಅವ್ರಿಗೆ ಎಷ್ಟು ಸಪೋರ್ಟ್ ಬೇಕು ನಮ್ಮ ಕಡೆಯಿಂದ ನಾವು ಸೋಷಿಯಲ್ ಮೀಡಿಯಾದಾಗಾತು ಹೊರಗಾತು ಎಲ್ಲ ಸಪೋರ್ಟ್ ಮಾಡ್ತೀವಿ. ಸೊ ಈಗ ಎಷ್ಟು ಪ್ರಾಬ್ಲಮ್ ಆಗೈತಪ್ಪ ಇದೊಂದು ವಿಡಿಯೋ, ನಮ್ಮ ಗೌರ್ಮೆಂಟಿಗೆ ಅಸಹ್ಯ ಇದೆ. ಯಾಕಂದ್ರೆ 12 ವರ್ಷದಿಂದ ಒಂದು ಪ್ರಾಬ್ಲಮ್, ಒಂದೇ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ. ಬಟ್ ಅದು ಒಂದೇ ಪ್ರಾಬ್ಲಮ್ ಅಲ್ಲ ಆಗಿರೋದೀಗ, ಅಂಥವು ಸಾವಿರಾರು ಅದಾವು. ಕೇಸ್ ಆಗಿರೋ ಅಷ್ಟೇ ನೋಟೆಡ್ ಮಾಡ್ಯಾರ, ಕೇಸ್ ಆಗದೆ ಇರೋದು ಎಷ್ಟಿದಾವೆ ಯಾರಿಗೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಓಪನ್ ಮಾಡಿದ್ರೆ ನಮ್ಮ ಜೀವನ ಪೂರ್ತಿ ಬೇಕು ಎಕ್ಸ್ಪ್ಲನೇಷನ್ ಮಾಡ್ಕೊಂಡು, ಕೇಸ್ ಅಷ್ಟಾಗ್ಯಾವ ಇಷ್ಟಾಗ್ಯಾವ ಅದನ್ನ ಹೇಳೋಕ್ಕೆಲ್ಲ ಇಡೀ ನಮ್ಮ ಜೀವನನೇ ಬೇಕಾಗುತ್ತೆ ಅದಕ್ಕೆ. ಸೊ ಅದಕ್ಕೆ ಈಗ ಏನಂತಂದರೆ, ಈಗ ಯಾರು ಅವ್ರ ಮೇಲೆ ಹಿಂದುತ್ವ, ಹಿಂದೂ ಮುಸ್ಲಿಮ್ ಏನೂ ಬಂದಿಲ್ಲ ಅದ್ರಾಗ. ಸೊ ಅದನ್ನು ಯಾರು ಓಪನ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈಗ ಅದು ಒಂದು ಹೆಣ್ಣಿನ ಬಗ್ಗೆ ಆಗೈತಿ, ಹೆಣ್ಣಿಲ್ಲ ಅಂದ್ರೆ ಜಗತ್ತೇ ಇಲ್ಲ, ನಿಮ್ಗಾದ್ರೂ ಗೊತ್ತಿದ್ದಿದ್ದೈತಿ. ಸೊ ಅದನ್ನು ದೊಡ್ಡ ಇಶ್ಯೂ ಮಾಡಿ ಪ್ರಾಬ್ಲಮ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಏನದ ಈಗ ಆ ಪ್ರಾಬ್ಲಮ್, ಈಗ ಕೇಸಿಗೆ ಏನೇನು ಇನ್ವೆಸ್ಟಿಗೇಷನ್ ಮಾಡ್ಬೇಕು ನಮ್ಮ ಗೌರ್ಮೆಂಟ್ ಅವ್ರು ನೋಡ್ಕೋತಾರೆ. ಕಾನೂನಿಗೆ ಒಪ್ಪಿಸ್ರಿ, ಕಾನೂನಿಗೆ ಒಪ್ಪಿಸಿಂದ ಅದು ಪ್ರಾಬ್ಲಮ್ ಸಾಲ್ವ್ ಆಗ್ತೈತೆ ಅಂದ್ರೆ ಆಗೇ ಆಗ್ತೈತಿ ಒಂದಿಲ್ಲ ಒಂದಿನ. ಯಾಕಂದ್ರೆ ಧರ್ಮಸ್ಥಳ ಬಂದಾಗ ಮಂಜುನಾಥ, ಯಾಕಂದ್ರೆ ದೇವ್ರ ಮುಂದೆ ಯಾವುದೂ ದೊಡ್ಡದಲ್ಲ. ಯಾಕಂದ್ರೆ ಈಗ ಧರ್ಮ ಇರೋ ಜಾಗದಾಗ ಅಧರ್ಮ ಆಗೈತಂದ್ರೆ ಧರ್ಮನ ರಕ್ಷಿಸೋ ಒಬ್ಬ ಇದ್ದೇ ಇರ್ತಾನೆ. ಸೊ ಯಾರೇ ಏನೇ ಬಿಟ್ಟರು ಕರ್ಮ ಬಿಡಲ್ಲ, ಕರ್ಮ is boomerang. So ಯಾರೇ ಏನಿದು ಕಲಿಯುಗ. ಯಾಕಂದ್ರೆ ನೀ ಮಾಡಿದ್ದು ಇವತ್ತು ಮಾಡಿದ್ದು ಇವತ್ತು ನೀವು ಮುಂದೆ ಹೋಗ್ಬೇಕು. ನೀ ಈ ಜನ್ಮದಾಗ ಮಾಡಿದ್ದು ನೀವು ನಿಮ್ಮ ಪಾಪ ಮಾಡಿದ್ರು ಪಾಪ ತೀರ್ಸೇ ಹೋಗ್ಬೇಕು, ಪುಣ್ಯ ಮಾಡಿದ್ರು ನಿಂಗೆ ಪುಣ್ಯ ತಟ್ಟೆ ತಟ್ತೈತಿ. ಯಾಕಂದ್ರೆ ಆ ಥರ ಇರೋ ಕಂಡೀಷನ್ ಇದೆ. ಸೊ ಇವಾಗ ಶಿವಪ್ಪ ಮೇಲೆ ಕುತ್ಕೊಂಡು ನೋಡ ಆತನ, ಆಟ ಆಡ್ಸಾತನ, ಹೇಳೇಬಿಟ್ಟಾರ ಅಂಬರೀಷ್ ಅವ್ರು ಅವಾಗಲೇ ಬೊಂಬೆ ಆಡ್ಸೋನು ಮೇಲೆ ಕುಂತಾನೆ ಅಂತಂದು. ಸೊ ಹಂಗಾಗೈತಿ ಈಗ ಅದು. ಸೊ ಅದಕ್ಕೆ ಯಾವಾಗ ಸೊಲ್ಯೂಷನ್ ಸಿಗ್ತೈತಿ, ನಾವು ಆ ದೇವ್ರಿಗೆ ಪ್ರೇಯರ್ ಮಾಡ್ಕೊಳೋಣ. ಸೊ ನೋಡಪ್ಪ ಈ ಥರ ಪ್ರಾಬ್ಲಮ್ ಆಗೈತಿ, ಯಾವಾಗ ಸೊಲ್ಯೂಷನ್ ಮಾಡ್ತಿ, 12 ವರ್ಷದಿಂದನೂ ಸುಮ್ಮ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಯಾವಾಗ ಕಣ್ಣು ತೆಗೀತಿ ಅಂತ ನಾವು ಕೇಳೋಣ. ಸೊ ಈ ವಿಷಯವಾಗಿ ಮಾತಾಡೋಕೆ ಬಂದಿದ್ದೆ ನಾನು. ಸೊ ಇವತ್ತು ಮಹಿಳೆಯರ ದಿನಾಚರಣೆ, ಹ್ಯಾಪಿ ವುಮೆನ್ಸ್ ಡೇ, ಮಹಿಳೆಯರ ದಿನಾಚರಣೆಯ ಶುಭಾಶಯಗಳು. Thank you guys, bye bye.